ದುಡ್ಡೇನ್ ಸ್ವಾಮಿ, ತಲೆ ಎಡ್ಕರು ಸಂಪಾದನೆ ಮಾಡ್ತಾರೆ. ಜನರನ್ನ ಜಾಗೃತರನ್ನಾಗಿ ಮಾಡೋದು ಅದೇ ನಮ್ಮ ಉದ್ದೇಶ.
ಸಿನಿಮಾದಲ್ಲೆಲ್ಲ ಆಕ್ಟ್ ಮಾಡಿದ್ರ ಸರ್? ಒಂದು ವಿಡಿಯೋ ನೋಡಿದೆ, ತುಂಬಾ troll ಆಗ್ತಾ ಇತ್ತು. ನೀವು
ನಾನು ನಾಲ್ಕು ಪಿಕ್ಚರಲ್ಲಿ ಆರು ತಿಂಗ್ಳಿಗೆ ಮಾಡಿದೆ. ಅದು ನನಗೆ ಇಂಟ್ರೆಸ್ಟ್ ಇಲ್ಲದೆ ಎಲ್ಲರೂ ಬಂದು ಮೂವಿ ಆ್ಯಕ್ಟ್ ಮಾಡಬೇಕು ಅಂತ ಬೇಡಿ ಕಾಡಿ ಕೈಕಾಲು ಹಿಡಿದು ಹೋಗ್ತಾರೆ. ನನ್ನ ಪರ್ಸ್ನಾಲಿಟಿ ನೋಡಿ ಅವರಾಗವರೇ ನನಗೆ ಕರೆದಿದ್ದು, ಅವರಾಗವರೇ ಆ್ಯಕ್ಟಿಂಗ್ ಕೊಟ್ಟಿದ್ದು. ಆದರೆ ನನಗೆ ಆ್ಯಕ್ಟಿಂಗ್ ಬರಲ್ಲ ಅಂದ್ರೂ ತಗೊಳ್ತಾ ಇದ್ರು.
ಏನ್ ಅನ್ಕೊಂಡಿದ್ದೆ ನೀನು ನನ್ನ? ನನ್ನಷ್ಟು ಸ್ಮಾರ್ಟ್, ನನ್ನ ಬ್ಯೂಟಿ, ನನ್ನಂತ ಪರ್ಸನಾಲಿಟಿ ಇರೋ ಯಾವನಾದ್ರೂ ಒಬ್ಬ ಕೋತಿ ನನ್ನ ಮಗ ಇಲ್ಲಿದ್ದ ನಾ ತೋರಿಸ್ಬಿಡೆ.
ದರ್ಶನ್ ಮೂವಿಲಿ ಡ್ಯಾನ್ಸ್ ಮಾಡಕ್ಕೆ ಹಿಂಗೆ ಕಾಲು ಹಿಂಗೆ ಅನ್ನಕ್ಕೆ ಬಂದಿಲ್ಲ.
ದರ್ಶನ್ ಮೂವಿಲೂ ಆಫರ್ ಇತ್ತಾ?
ದರ್ಶನ್ ಮೂವಿ ಸೆಕೆಂಡ್ ಹೀರೋ ನಾನು.
ಓ ವಾವ್.
ದರ್ಶನ್ ಫಸ್ಟ್ ಹೀರೋ, ನಾನು ಸೆಕೆಂಡ್ ಹೀರೋ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಯಾವ ಮೂವಿಗಳೆಲ್ಲ ಮಾಡಿ?
ನನಗೆ ತುಷಾರ್ ಹೆಸರೇ ಫಸ್ಟ್ ಮೂವಿ ಮಹಾನಗರ, ಅದರಲ್ಲಿ ವಿನೋದ್ ಪ್ರಭಾಕರ್ ಜೊತೆ ಫ್ರೆಂಡ್ ಕ್ಯಾರೆಕ್ಟ್ರು. ಅದ್ರ ನೆಕ್ಸ್ಟು ಬದ್ರಿಲಿ ಯೋಗೇಶ್ವರ್ ಜೊತೆ ಫ್ರೆಂಡ್ ಕ್ಯಾರೆಕ್ಟ್ರು. ಆಮೇಲೆ ರಾಮಸ್ವಾಮಿ ಕೃಷ್ಣಸ್ವಾಮಿಲಿ ಆ್ಯಂಟಿ ಹೀರೋ, ರಾಮಸ್ವಾಮಿ ಕೃಷ್ಣಸ್ವಾಮಿಲಿ ಆ್ಯಂಟಿ ಹೀರೋ. ಆಮೇಲೆ ದರ್ಶನಲ್ಲಿ ಸೆಕೆಂಡ್ ಹೀರೋ. ಅದಾಗ್ತಿದ್ದಂಗೆ ಇಲ್ಲಿ ನನಗೆ ಗೋಳಿಕೊಂಬಿಟ್ರು. ಅಂದರೆ ಎಷ್ಟು ನಾನು ಒಳ್ಳೆಯವನು ಅನ್ಸ್ಕೊಳ್ಳೋದು ಅಂದರೆ, ಅಲ್ಲಿ ಬರೋ ಪೇಮೆಂಟ್ನೆಲ್ಲ ತೊಗೊಂಡ್ಬಿಟ್ಟು ಕೆಲಸದವ್ರಿಗೆ ಹಂಚಿ ಬರ್ತಿದ್ದೆ. ನನಗೆ ಡೈಲಿ ನಾನ್ ವೆಜ್ ಬೇಕು ಅಂತ ಇಪ್ಪತ್ತೈದು ಕೆ ಜಿ ಹಸಿ ಚಿಕನ್ ತೊಗೊಂಡೋಗಿ ಕೊಟ್ಟು ಬರ್ತಿದ್ದೆ. ಅಂದರೆ ಅದನ್ನು ಎಲ್ಲರಿಗೂ ಬಡಿಸಿ ನಂಗೆ ಸ್ವಲ್ಪ ಜಾಸ್ತಿ ಹಾಕಿ ಅಂತ. ಯಾಕಂದ್ರೆ ನಾನು ದಿನ ನಾನು ನಾನ್ ವೆಜ್ ಕೇಳಿದ್ರೆ ಇವನೇನು ಹೊಸಬ ಇಷ್ಟು ಗಾಂಚಲಿ ಅಂತಾರೆ ಅಂತ ನಾನೇ ಇಪ್ಪತ್ತೈದು ಕೆ ಜಿ ಹಸಿ ಚಿಕನ್ ತೊಗೊಂಡೋಗಿ ಇಡೀ ಸ್ಟಾಫಿಗೆ ತಿನ್ನಿಸ್ತಿದ್ದೆ. ಅಲ್ಲಿ ಬರೋ ದುಡ್ಡೂ ಹಂಚ್ತಿದ್ದೆ, ಅಲ್ಲಿ ಬಟ್ಟೆನೂ ನಾನೇ ತೊಗೊಂಡು ಹೋಗ್ತಿದ್ದೆ, ನನ್ನ ಕಾರಲ್ಲಿ ನಾನೇ ಹೋಗ್ತಿದ್ದೆ. ಅವ್ರದ್ದೇನು ಅವ್ರದ್ದು ಅನ್ವಯಿಸ್ತಾ ಇರಲಿಲ್ಲ.
ಅಪ್ಪಿ, ಇದು ಯಾವ್ದೋ ಫ್ಲಾಶ್ ಬ್ಯಾಕ್ ರೆಬಲ್ ಸ್ಟಾರ್ ಅಂಬರೀಶ್ದು ಹಳೇದು ಅಕ್ಕಿ ಇಲ್ಲ ಬೆಳೆ ಇಲ್ಲ ಚಕ್ರ ಇವಾಗ ಕತೆ ಇದ್ದಂಗಿದೆಯಲ್ಲಪ್ಪಿ.
ನನ್ನ ಬಟ್ಟೆನೂ ಹಾಕಕ್ಕೆ ಬಿಡದೆ ದರ್ಶನ್ ಮೂವಿಲಿ ನನ್ನ ಕರ್ರಗ್ ಮಾಡಿ ಆಯಿಲ್ ಫೇಸ್ ಮಾಡಿ ನನ್ನ ಯಾವ ಲೆಕ್ಕಕ್ಕೆ ತಿರ್ಪೆ ಥರ ಮಾಡಿದ್ರು ಅಂದರೆ ಮಿರರ್ ನನಗೆ ನೋಡ್ಕೊಳಕ್ಕೆ ಅಸಹ್ಯ ಆಗ್ತಾಯಿತ್ತು. ನಾನು ಹೋಗ್ಬಿಟ್ಟು ಸರ್ ಏನು ಸರ್ ಹಿಂಗೆ ಮಾಡಿದ್ದೀರಾ, ಒಂದು ಬೆಳೆಯೋಕ್ಕೆ ಬಿಡಲ್ಲ ನೀವು, ಏನು ಸರ್ ಹಿಂಗೆ ಮಾಡ್ತಾಯಿದ್ದೀರಾ ಅಂದರೆ, ಬನ್ರೋ ಬನ್ರೋ ನೋಡ್ರೋ ಏನಾಗಿದೆ ಅಂದರೆ, ಏನಾಗಿದೆ ಚೆನ್ನಾಗಿದೆ ಅನ್ನೋದು. ನನಗೇನು ಮಿರರಲ್ಲಿ ನನಗೆ ಇದಾ, ನಾನು ಖರ್ಚೀಫ್ ತೊಗೊಂಡು ಅದನ್ನು ಅಳಿಸ್ಬಿಟ್ರು ಅದಕ್ಕಿಂತ ಚೆನ್ನಾಗಿರ್ತೀನಿ ಅಂತ ಹತ್ಬಿಟ್ಟೆ.
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಅಮ್ಮ ಅಮ್ಮಮ್ಮ ಅಳ್ಬಾರ್ದಮ್ಮ, ಅಳ್ಬಾರ್ದು, ಸಮಾಧಾನ ಮಾಡ್ಕೊಮ್ಮ, ಸಮಾಧಾನ ಮಾಡ್ಕೋ.
ಅಂದರೆ ಇವರು ಎಲ್ಲ ಇದು ಮಾಡಿಬಿಟ್ರು, ಅಲ್ಲೂ ಡಮ್ಮಿ ಏನಂತಾರೆ ಡಮ್ಮಿ ಮಾಡೋ ಥರ ಮಾಡಿದ್ರು. ಹತ್ಬಿಟ್ಟು ಅವತ್ತೇ ಸಾಕು ಅಂತ ನಾನು ಫುಲ್ ಮೂವಿ ಇದ್ದೆ. ದರ್ಶನ್ ಮೂವಿಲಿ ಫುಲ್ ಸ್ಟೋರಿಲಿ ಫುಲ್ ಮೂವಿ ಇದ್ದೆ ನಂದು ಸ್ಟೋರಿ. ಯಾವಾಗ ಜಗಳ ಆಗುತ್ತೆ ಇಂಟರ್ವೆಲ್ಲಲ್ಲಿ ಹನಿಮೂನ್ ಹೋಗೋ ಟೈಮಲ್ಲಿ ಹನಿಮೂನ್ ಹಾಕಿದ ಮುಂಚೆ ಸಾಯಿಸ್ಬಿಡ್ತಾರೆ.
Why why I don't understand.
Flight ಸೀನಲ್ಲಿ ಡಮಾರ್ ಅನ್ಸ್ಬಿಟ್ಟು ಮನೆ ಕಳಿಸ್ಬಿಟ್ರು. ಅದೇ ಫಸ್ಟ್ ಆ್ಯಂಡ್ ಲಾಸ್ಟ್ ಅಂತ ನನಗೆ ನಾಯಲ್ಲಿ ಅವಾಗಲೂ ಹೆಸರು ತೊಗೊಂಡಿದ್ದೆ, ಒಂದು ಲೆವೆಲಿಗೆ ಬೆಳೆದಿದ್ದೆ. ಆದರೂ ಫಿಲಿಮ್ ಲ್ಯಾಂಡ್ ಸವಾಸನೆ ಬೇಡ, ಇಲ್ಲಿದ್ದರೆ ಆ ಫೀಲ್ಡ್ನೂ ಹೆಸರು ಹಾಳು ಮಾಡ್ಕೊಳ್ತೀನಿ ಅಂತ ಇಮ್ಮಿಡಿಯೇಟ್ ಬಿಟ್ಬಿಟ್ಟೆ. ಅದಾದಮೇಲೆ ಒಂದು ನೂರು ಪಿಕ್ಚರ್ ಆಫರ್ ಬಂದಿರ್ಬೋದು. ಬಿಗ್ ಬಾಸಿಂದ ಬಂದ ಮೇಲೆ ಇವತ್ತೇ ಇವಾಗ ನಿಮ್ಮ ಮುಂದೆ ಸ್ಪೀಕರ್ ಫೋನ್ ಹಾಕ್ತೀನಿ. ಇವತ್ತು ಮೂರು ಫೋನ್ ಬಂದಿರೋದು. ಅಂದರೆ ಈಗ ಬರ್ತಾ ಅವ್ರ ಹತ್ರ ಮಾತಾಡ್ಕೊ ಬಂದಿದ್ವಿ, ಈಗ ತಿರ್ಗಾ ಸ್ಪೀಕರ್ ಫೋನ್ ಹಾಕ್ಬಿಟ್ಟು ಅವಲ್ಲೇ ನಾನು ಬ್ಯುಸಿ ಇದೆ ಹೇಳಿ ಅಂತೀನಿ, ಬೇಕಾದ್ರೆ ಇವಾಗಲೇ ಕೇಳಿಸ್ಕೊಳ್ಳಿ. ಮೂರು ಪಿಕ್ಚರ್ ಆಫರ್ ಬಂತು.
ಏನು ಒಂದು ಹೇಳೋಕ್ಕೂ ಒಂದು ಇದೆ ಬಾಯಿ ಇದೆ ಅಂತ ಏನು ಬೇಕಾದ ಏನು ಬೇಡದಾ?
ಸತ್ಯ ಹೇಳ್ರಿ, ಜನಗಳಿಗೆ ಗೊತ್ತಾಗ್ಲಿ. ಸತ್ಯನ ಹೇಳಿ, ಕಲೀಲಿ ಸತ್ಯ ಹೇಳಕ್ಕೆ.
ಇವಾಗ
ಹೌದಾ? ಯಾವ ಪಿಕ್ಚರ್? ನಮ್ಗೆ ಅದೊಂದು ಕ್ಯೂರಿಯಾಸಿಟಿ ಇದೆ.
ಕೇಳಿಸ್ಲಾ?
ಖಂಡಿತ ನಮಗಂತೂ ನಿಜವಾಗ್ಲೂ ಆ ಕ್ಯೂರಿಯಾಸಿಟಿ ಇದೆ, ನಿಮಗೂ ಇರ್ಬೋದು. ಯಾವ ಸಿನಿಮಾ ಮಾಡ್ತಾರೆ ನೋಡೋಣ ಸತೀಶ್ ಅವರು, ಆ್ಯಂಡ್ ಯಾವ ಸಿನಿಮಾದ ಮಾತುಕತೆ ಬಂದಿರ್ಬೋದು ಅನ್ನೋ ಕ್ಯೂರಿಯಾಸಿಟಿ ಕೂಡ ಇದೆ.
ಗ್ಲಾಸ್ ಡೇಟ್ ಈ ಡೇಟು ನೋಡ್ಬಿಡಿ.
ಓಕೆ.
ಇವಾಗ ಬಂದಿರೋದು ಇಷ್ಟು ಮಿಸ್ ಕಾಲ್ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ಹಲೋ.
ಹಲೋ ಸರ್, ಇದು ಅವಾಗಲೇ ಬ್ಯುಸಿ ಇದ್ದೆ, ಅವಾಗಲೇ ಏನೋ ಹೇಳಿದ್ರಲ್ಲ?
ಹಾ ಸರ್. ಸರ್, ಅಂದ್ರೆ ಒಂದು ಮೂವಿ ಮಾಡ್ತಾ ಇದ್ವಿ ಸರ್.
ಓಕೆ
ಅದೇ ಅದ್ರ ಪ್ರೊಡ್ಯೂಸರ್ ಆಗಿ ಅಥವಾ ಹಂಗ ಆಕ್ಟಿಂಗ್ ಅಲ್ಲಿ ಮಾಡ್ತೀರಾ, ಇಂಟ್ರೆಸ್ಟ್ ಇದೆಯಾ ಅಂತ ಕೇಳಿ.
ಓಕೆ, ಅವಾಗಲೇ ನಾನು ಏನೇ ಆನ್ಸರ್ ಮಾಡಿದೆ ಸರ್ ನಿಮಗೆ?
ಹಾ, ಇಲ್ಲ ಆಗಲ್ಲ, ಇಂಟ್ರೆಸ್ಟ್ ಇಲ್ಲ ಅಂತ ಹೇಳಿ ಕಟ್ ಮಾಡಿದ್ರಿ.
ಕಟ್ ಮಾಡಿದೆ, ಅದೇ ಇಪ್ಪತ್ತು ಸೆಕೆಂಡಲ್ಲಿ ಕಟ್ ಮಾಡಿದೆ. Okay sir, thank you sir.
ಹಾ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು.
ಓ ನೈಸ್. ಯಾಕೆ ಇಂಟ್ರೆಸ್ಟ್ ಇಲ್ಲ?
ಇವ ಇನ್ನೊಂದು ಕೊಡಿತೀನಿ ಒಂದು ಹುಡುಗಿಗೆ, ನಾನೇನು ಹೇಳ್ಕೊಟ್ಟಿಲ್ಲ, ಇಲ್ಲಿದ್ದಾಗ ಬಂದಿತ್ತು.
ಹ್ಞೂ ಹ್ಞೂ ಹ್ಞೂ
ನಾನು ಅವ್ರನ್ನ ಮೆಟ್ರೋ ಸ್ಟೇಷನ್ವರೆಗೂ ಬಿಟ್ಟು ಬರ್ತಾ ಗ್ಯಾಪಲ್ಲಿ ಹೊಡೆದಿರೋದು.
ಹ್ಞೂ
ಈಗ ಇನ್ನೊಂದು ಹೊಡಿತೀನಿ, ನೂರು ಪಿಕ್ಚರ್ ಮೇಲೆ ಆಫರ್ ಬಂದಿದೆ ನನಗೆ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ಹಾಂ.
ನಾನು ಏನು ಹೇಳಿದ್ರು ಸುಳ್ಳು ಅಂತ ಯಾಕೆ ಅನ್ಕೊಂತೀರಾ ಅಂತ, ಯಾಕಂದ್ರೆ ನಾನು ಇರೋದು ಮಾತ್ರ ಹೇಳ್ತೀನಿ, ಹಂಗೆ ಪ್ರೂಫ್ ಸಮೇತ ಹೇಳ್ತೀನಿ. ಅದು ಇಪ್ಪತ್ತು ಸೆಕೆಂಡು ನನಗೆ ಡೌಟ್ ಬಂತು, ಇಪ್ಪತ್ತು ಸೆಕೆಂಡಲ್ಲಿ ಇಷ್ಟು ಮಾತಾಡೋಕ್ಕಾಗತ್ತಾ ಅಂತ ಡೌಟಲ್ಲಿ ಹೊಡೆದೆ, ಎಲ್ಲ ಚೆಕ್ ಮಾಡಿದೆ, ಹತ್ತು ಸೆಕೆಂಡ್ ಅಷ್ಟು ಬೇಗ ಇಟ್ಟಿರ್ತೀನಿ ನಾನು ಇಷ್ಟ ಇಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ.
ಯಾಕಂದ್ರೆ ನನ್ನ ಮಗನ ಮಾಡೋದೇ ನನಗೆ ಹುಚ್ಚು, ಅದರಿಂದ ನನಗೆ ಬೇಡ, ನನಗೆ ಏಜ್ ಆಗಿದೆ, ನಂಗೆ ಸಾಕು, ಇಷ್ಟು ದಿನ ಹೆಸರು ಮಾಡಿರೋದು ನಾಯಲ್ಲಿ ನಂಬರ್ ಒನ್ ಇದ್ದೀನಿ ಸಾಕು. ಎರಡು ಫೀಲ್ಡು ಮಾಡೋಕ್ಕೋದ್ರೆ ಎರಡು ದೋಣಿ ಮೇಲೆ ಕಾಲಿಟ್ಟರೆ ಒಂದು ಆಗದೆ ಇರಂಗಾಗುತ್ತೆ. ಒಂದು ಫೀಲ್ಡಲ್ಲಿ ನಾನಾಗಿದ್ದೀನಿ, ಒಂದು ಫೀಲ್ಡಲ್ಲಿ ಅವನ್ನ ಬೆಳ್ಸೋಕ್ಕೋಸ್ಕರ ನಾನು ಇವತ್ತವರೆಗೂ ನಾನು ಬಂದರೂ ಆಫರ್ ಮಾಡಿ.
ಅಯ್ಯೋ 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 ಅಯ್ಯೋ, ನೀನ್ ತಾಯಿನ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.